ಹಾಯ್, ಎಲ್ಲರಿಗೂ ನಮಸ್ಕಾರ. Kannada to English learning YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಈ ದಿನ ಇಂಗ್ಲೀಷ್ ಕಲಿಕೆಯಲ್ಲಿ ನಾವು ಮಿಸಲೇನಿಯಸ್ ಕ್ವಶನ್ಸ್ ಅಥವಾ ಮಿಶ್ರ ಪ್ರಶ್ನಾರ್ಥಕ ವಾಕ್ಯಗಳನ್ನು ನೋಡೋಣ. ಈಗ what, wear ಮುಂತಾದ ಶಬ್ದಗಳ ಜೊತೆಗೆ is, are, am, was, were, has, had, have, will, shall, would, should ಮುಂತಾದ ಸಹಾಯಕ ಕ್ರಿಯಾಪದಗಳಿಂದ ಪ್ರಶ್ನಾರ್ಥಕ ವಾಕ್ಯಗಳನ್ನು ರಚಿಸೋಣ. ಏನಾಗಿದೆ? What happened? ನೀನು ನನ್ನನ್ನು ಕೇಳಿದೆಯಾ? Had you asked for me? ನಾನು ಹೋಗಬಹುದೇ? May I go? ನಾನು ನಿನ್ನ ಜೊತೆ ಬರಬಹುದೇ? May I accompany you? ನೀನು ಬರುತ್ತೀಯಾ ಅನ್ನೋದು, Are you coming? ನಾನು ಅದನ್ನು ತರಬೇಕೇ? Should I bring it? ನೀವು ಹೇಗಿದ್ದೀರಿ? How are you? ನಿನಗೆ ಅರ್ಥವಾಯಿತೇ? Did you understand? ತಿಳಿಯಿತೇ? Understood? ಏನು ನಿನ್ನ ಅರ್ಥ? What do you mean? ಸಾಹೇಬರು ಒಳಗಿದ್ದಾರೆಯೇ? Is the boss in? ಯಾರದು? Who is it? ಏನು ವಿಷಯ? What's the matter? Atharva ಎಲ್ಲಿ? Where is Atharva? ನೀನು ಯಾವಾಗ ಬಂದೆ? When did you come? ನೀನೊಂದು ಕೆಲಸ ಮಾಡುತ್ತೀಯಾ? Will you do one thing? ಇಂದು ರಜವೇ? Is this a holiday today? ನಿನಗೆ ಗೊತ್ತೇ? Do you know? ನೀವು ಹೋಗುವುದಿಲ್ಲವೇ? Won't you go? ಏನು ತೊಂದರೆ? What's the trouble? ನಿಮಗೆ ಕೋಪವೇ? Are you angry? ನಿಮ್ಮ ಕುಟುಂಬ ಕ್ಷೇಮವೇ? How is the family? ನನ್ನಿಂದ ನಿನಗೆ ಏನಾದರೂ ಆಗಬೇಕೇ? What can I do for you? ನಾವು ಈಗ ಎಲ್ಲಿದ್ದೀವಿ? Where are we now? ನೀನು ಇಲ್ಲಿಗೇಕೆ ಬಂದೆ? What brings you here? ಅವನ ಹತ್ತಿರ ಕಾರು ಇದೆಯೇ? Has he got a car? ನನ್ನ ಬಳಿ ನಿನಗೇನಾದರೂ ಕೆಲಸವಿದೆಯಾ? Have you any business with me? ಯಾರು ಬರುತ್ತಾರೆ? Who is coming? ರಾತ್ರಿ ಊಟದಲ್ಲಿ ಏನಿದೆ? What's the menu for dinner? ಇದು ಯಾರ ಟೆಲಿಫೋನ್ ಸಂಖ್ಯೆ? Whose telephone number is this? ನಾವೆಲ್ಲಿ ಭೇಟಿಯಾಗೋಣ? Where shall we meet? ನೀನು ವಾಪಸ್ಸು ಹೇಗೆ ಬಂದೆ? How have you come back? ನೀನು ಓದುವುದನ್ನು ಏಕೆ ಬಿಟ್ಟು ಬಿಟ್ಟೆ? Why have you dropped your studies? ನಿಮ್ಮ ತಾಯಿ ಈಗ ಹೇಗಿದ್ದಾರೆ? How is your mother now? ನೀವು ಹೇಗಿದ್ದೀರಿ? How do you do? ಇಲ್ಲಿ ಒಳ್ಳೆಯ ಹೋಟೆಲ್ ಯಾವುದು? Which is the best hotel here? ಈ ವ್ಯಕ್ತಿ ಯಾರು? Who is this?
ಶಶಾಂಕ್ ಎಲ್ಲಿದ್ದಾನೆ? Where is Shashank? ಏನು ಸಮಾಚಾರ? What's the news? ನಾವು ಪುನಃ ಯಾವಾಗ ಭೇಟಿ ಮಾಡೋಣ? When shall we meet again? ನಿಮ್ಮ ವಯಸ್ಸೆಷ್ಟು? How old are you? ಈ ಕೋಟಿಗೆ ಎಷ್ಟು ಖರ್ಚಾಯಿತು? How much did this coat cost you? ನೀವು ಯಾವಾಗಿನಿಂದ ಇಲ್ಲಿ ಇದ್ದೀರಿ? For how long have you been here? ಇದಕ್ಕೆ ಎಷ್ಟು ಸಮಯ ಬೇಕಾಗುತ್ತದೆ? How long will it take? ಏಕೆ ತೊಂದರೆ ತೆಗೆದುಕೊಳ್ಳುತ್ತೀರಿ? Why do you trouble yourself? ಈ ರಸ್ತೆ ಏಕೆ ಮುಚ್ಚಿದೆ? Why is the road closed? ಇಂದು ಯಾವ ಸಿನಿಮಾ ನಡೆಯುತ್ತಿದೆ? What movie is on today? ನೀವು ಏನು ನೋಡುತ್ತಿದ್ದೀರಿ? What are you looking for? ಏಕೆ ನೀವು ಇಷ್ಟು ಗಂಭೀರವಾಗಿದ್ದೀರಾ? Why are you so serious? ನಾನು ಈ ದಿನದ ಪಾರ್ಟಿಗೆ ಯಾವ ಬಗೆಯ ಬಟ್ಟೆ ಧರಿಸಲಿ? What should I wear in the party tonight? ನಾನು ನಿಮ್ಮನ್ನು ಎಲ್ಲಿ ಭೇಟಿ ಮಾಡಲಿ? Where should I contact you? ಅಲ್ಲಿ ಏನಾದರೂ ತೊಂದರೆ ಇದೆಯೇ? Is there any problem? ಈ ರಾತ್ರಿ ನೀವು ತಡವಾಗಿ ಹೋಗುವಿರಾ? Are you going to be late tonight? ನಾನು ನಿಮ್ಮ ಜೊತೆ ನಾಟ್ಯ ಮಾಡಬಹುದೇ? May I have a dance with you? ನೀವು ನನ್ನ ಜೊತೆ ಸೇರಲು ಇಚ್ಛಿಸುವಿರಾ? Would you like to join us? ಈಗ ನಾನು ಏನು ಮಾಡಬೇಕು? What should I do now? ನೀನು ನನ್ನ ಮಾತು ಏಕೆ ಕೇಳುತ್ತಿಲ್ಲ? Why don't you listen to me? ಈ ಎರಡರಲ್ಲಿ ಯಾವ ಬಟ್ಟೆ ನನಗೆ ಸರಿಹೊಂದುತ್ತದೆ? Which of these two dresses will suit for me better? ನಾನು ಅವನನ್ನು ಎಲ್ಲಿ ಹುಡುಕಬೇಕು? Where should I look for him? ನಾನು ನಿಮಗಾಗಿ ಏನು ಸಹಾಯ ಮಾಡಬಹುದು? What can I do for you? ನಾನು ನಿಮ್ಮ ಫೋನನ್ನು ಬಳಸಬಹುದೇ? May I use your phone? ನೀವು ಅವನನ್ನು ಗುರುತಿಸುವಿರಾ? Do you recognize him? ಇವಿಷ್ಟು ಸಹಾಯಕ ಕ್ರಿಯಾಪದಗಳನ್ನು ಬಳಸಿಕೊಂಡು ತಯಾರಿಸಿದಂಥ ಮಿಶ್ರಿತ ಪ್ರಶ್ನಾರ್ಥಕ ವಾಕ್ಯಗಳು. ನೆನಪಿನಲ್ಲಿಡಬೇಕಾದಂಥ ಅಂಶಗಳು: Is, am, are, were, was, should, had, would, can, could, may, might ಮುಂತಾದ ಶಬ್ದಗಳು ವಾಕ್ಯದ ಪ್ರಾರಂಭದಲ್ಲೇ ಬಂದರೆ ಅದು ಪ್ರಶ್ನಾರ್ಥಕ ವಾಕ್ಯವಾಗುತ್ತದೆ ಮತ್ತು ಮಧ್ಯದಲ್ಲಿ ಬಂದರೆ ಸಾಧಾರಣ ವಾಕ್ಯ ಆಗುತ್ತದೆ. ಉದಾಹರಣೆ: Am I a fool?
Were those your books? Had you gone there? Can I walk for a while? May I come in? ಇವಿಷ್ಟು ಪ್ರಶ್ನಾರ್ಥಕ ವಾಕ್ಯಗಳು. ಸಾಮಾನ್ಯ ವಾಕ್ಯಗಳು: I am not a fool. Those were your books. You had gone there. Can I walk for a while? May I come in? ಇವಿಷ್ಟು ಮಿಶ್ರ ಪ್ರಶ್ನಾರ್ಥಕ ವಾಕ್ಯಗಳಿಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿತ್ತು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತಂದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.